ಅಂದ ಹಾಗೆ ನನ್ನ ಪ್ರಿಯತಮ ಹೇಳಿದ ಮಾತುಗಳು ನನ್ನ ಅಂತರಾಳದಲ್ಲಿ ಒಂದೊಂದು ಮಾತುಗಳ ಸುಂದರವಾಗಿ ಅನಿಸ್ತಾ ಇದೆ. ಅದಲ್ಲದೆ ನಾನು ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡಿದರೂ ಕೂಡ ಅಲ್ಲಿಯೇ ಯಾವುದೇ ಸಂಪ್ರದಾಯಕ್ಕೆ ಬೆಲೆ ಕೊಡದೆ ಈ ನಮ್ಮ ಸಂಪ್ರದಾಯಕ್ಕೆ ಬೆಲೆ ಕೊಟ್ಟು ಬಂದ ಹೆಣ್ಣು ನಾನು. ನನ್ನ ಪ್ರಿಯತಮನ ಆಗಮನಕ್ಕೋಸ್ಕರ ನನ್ನ ಮನಸ್ಸು ಹಾತೊರಿತಾ ಇದೆ. ನನ್ನ ಪ್ರಿಯತಮ ಯಾವಾಗ ಬರುವನೋ ಏನೋ.
ಹೃದಯದೊಳಗೆ ಸ್ಥಾನ ಕೊಟ್ಟ ನಿನ್ನನ್ನು ಮರೆಯಲಾಗುತ್ತದೆ ಸುಧಾ. I am sorry, ಬರುವುದು ಸ್ವಲ್ಪ ತಡವಾಯಿತು, ಅದಕ್ಕೆ ಸ್ವಲ್ಪ ನನ್ನ ಕ್ಷಮಿಸುತ್ತೀಯಾ?
ನನ್ನನ್ನು ನೋಡಲು ಓಡೋಡಿ ಬಂದ ನಿಮ್ಮನ್ನ ನಾನು ಕ್ಷಮಿಸ್ಬೇಕಾ?
ಯಾಕೆ, ತಪ್ಪು ನನ್ನದಲ್ವಾ?
ಛೇ, ಆ ಥರ ಎಲ್ಲ ಮಾತನಾಡಬೇಡಿ. ನೋಡಿ, ಮೊದಲು ನೀವು ನನ್ನನ್ನು ಕ್ಷಮಿಸಬೇಕು. ಯಾಕಂದ್ರೆ ಮೊದಲು ತಪ್ಪು ಮಾಡಿರೋದು ನಾನು. ಅದಕ್ಕೋಸ್ಕರ ನಿಮ್ಮನ್ನ ಬಿಟ್ಟು ತಂದೆಯವರ ಮಾತಿಗೆ ಬೆಲೆ ಕೊಟ್ಟು ಹೋದವಳು ನಾನಲ್ವಾ? ಅದಕ್ಕೋಸ್ಕರ ನೀವು ನನ್ನನ್ನು ಕ್ಷಮಿಸಬೇಕು.
ಸುಧಾ, ಇದರಲ್ಲಿ ಯಾರು ಯಾರನ್ನು ಕ್ಷಮಿಸಬೇಕಾದ ಅಗತ್ಯವಿಲ್ಲ. ಯಾಕೆಂದ್ರೆ ನೀನು ಅಲ್ಲಿಗೆ ಹೋಗಿ ತಪ್ಪು ಮಾಡಿರುವೆ, ನಾನು ಇಲ್ಲೇ ಇದ್ದು ತಪ್ಪು ಮಾಡಿರುವೆ. ನೀನು ಅಮೇರಿಕದಿಂದ ಬಂದಿರುವೆ, ಬಂದು ಸ್ಥಳದಲ್ಲಿ ನನ್ನ ಕಾಯುತ್ತಾ ನಿಂತಿರುವೆ ಎಂದು ಗೊತ್ತಾಗಿಯೂ ಕೂಡ ಬೇಗನೆ ಇಲ್ಲೇ ಬರಲಿಲ್ಲ. ಅದಕ್ಕೆ
ಸರಿ ಬಿಡಿ, ಅಂತ ದೊಡ್ಡ ಮಾತು ಯಾಕಾಡ್ತೀರಾ? ಆಗ್ಲಿ, ಈಗ ನೀವೊಬ್ಬ ಉತ್ತಮ ಪೊಲೀಸ್ ಆಗಿದ್ದೀರಾ. ಆದ್ರೂ ಕೂಡ ನಿಮ್ಮ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಕಾಣಿಸ್ತಾ ಇಲ್ಲ.
ಅದು ಗೊತ್ತಿದ್ದು ಬಿಡೆ ಸುಧಾ, ಅದನ್ನೇನು ಹೇಳಬೇಕಾಗಿಲ್ಲ. ಹೇಗೆನಿಸಿತ್ತು ನಿನ್ನ ಅಮೇರಿಕದ ಹೊಸ ಜೀವನ? ಉತ್ತಮವಾಗಿ ಸಾಗಿ ಬಂದಿತ್ತೆ?
ಅದರ ಉತ್ತರದ ಫಲವೇ ನಾನು. ನೋಡಿ, ನನ್ನ ವಿದ್ಯಾಭ್ಯಾಸ ಕೂಡ ಅಲ್ಲಿ ತುಂಬಾ ಚೆನ್ನಾಗಿ ನಡೀತು. ಆದ್ರೆ ನಾನು ಕೂಡ ಈಗ ನಿಮ್ಮೊಂದಿಗೆ ಸಹಪಾಠಿಯಾಗಿದ್ದೇನಲ್ವಾ?
ಅದನ್ನೇನೇ ಹೇಳಬೇಕಾಗಿಲ್ಲ ಬಿಡು ಸುಧಾ. ಇಷ್ಟು ದಿನ ನನಗಿದ್ದ ಚಿಂತೆ ಅಂದರೆ ನಿನ್ನ ಬಿಟ್ಟು ನಾನು ಒಬ್ಬನೇ ಇಲ್ಲಿ ಇರಬೇಕಿತ್ತಲ್ಲ, ಅದೇ ಒಂದೇ ನನಗೆ ದೊಡ್ಡ ಚಿಂತೆ ಆಗಿತ್ತು. ಈಗ ನಮ್ಮಿಬ್ಬರ ನಡುವೆ ಬೇರೆ ಯಾವ ಸಮಸ್ಯೆ ಸಾಗರವೂ ಅಡ್ಡವಾಗಿ ನಿಂತಿಲ್ಲ ಅಲ್ವಾ?
ಹೌದು ಸಂಪತ್, ನನಗೂ ಕೂಡ ಅದೇ ಚಿಂತೆಯಾಗಿತ್ತು. ನಿಮ್ಮನ್ನ ಬಿಟ್ಟು ಅಷ್ಟು ದೂರ ಇರ್ಬೇಕಲ್ಲ ಅಂತ ಚಿಂತೆ ನನ್ನನ್ನು ಕೂಡ ಕಾಡ್ತಾ ಇತ್ತು ಸಂಪತ್.
ಸುಧಾ, ಈಗ ನಮ್ಮಿಬ್ಬರ ಈ ಪ್ರೀತಿ ಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಇದೆ.
ಇಲ್ಲ, ನಮ್ಮಿಬ್ಬರ ಮೇಲೆ ಸಮಸ್ಯೆಯ ಇಲ್ಲ, ಯಾವುದೇ ಕಾರಣಕ್ಕೂ ಸಮಸ್ಯೆ ಬರಲು ಸಾಧ್ಯನೇ ಇಲ್ಲ.
ಇದೇ ಸಮಸ್ಯೆ ಇದೆ ಸುಧಾ. ಆ ಸಮಸ್ಯೆ ದೂರ ಹೋಗ್ಬೇಕಾದ್ರೆ ನೀನು
ನೋಡಿ, ಅದ್ಯಾವುದು ಸಮಸ್ಯೆ ಅಂತ ನೇರವಾಗಿ ನನ್ನ ಹತ್ರ ಅದೇನಂತ ಹೇಳಿ.
ನೋಡು ಸುಧಾ, ನಮ್ಮಿಬ್ಬರ ಈ ಪ್ರೀತಿ ಸಾಗರದಲ್ಲಿ ಈಜಿ ಹೊಂಗನಸಿನ ದಡ ಸೇರಿಬಿಟ್ಟಿದೆ. ಇದರ ಮಧ್ಯೆ ನನಗೊಂದು ಆತಂಕ ಕಾಡುತ್ತಿದೆ. ಅದೇನೆಂದರೆ, ನಿಮ್ಮ ತಂದೆ ನಮ್ಮಿಬ್ಬರ ಪ್ರೀತಿಯನ್ನು ಹರಿಸಿದರೆ ಸರಿ ಹೋಯ್ತು, ಇಲ್ಲವಾದರೆ ನೀನೇ ಮಾಡುವೆ?
ನೋಡಿ, ಗಿರಿ ಗಗನಗಳಿಬ್ಬರು ಒಂದಾಗಿದೆ. ನಮ್ಮಿಬ್ಬರನ್ನ ಯಾರು ದೂರ ಮಾಡಲು ಬಂದರೂ ಕೂಡ ಅದು ಯಾರಿಂದಲೂ ಸಾಧ್ಯವಾಗದ ಮಾತು. ನಿಮ್ಮನ್ನ ಯಾವುದೇ ಕಾರಣಕ್ಕೆ ಬಿಟ್ಟುಕೊಡದ ಹೆಣ್ಣು ನಾನು.
ನಿನ್ನಿಚ್ಛೆಯಂತೆ ನನಗೇನಾದರೂ ಕಷ್ಟ ಕಾಲ ಒದಗಿ ಬಂದರೆ?
ಛೀ, ನೋಡಿ, ನಿಮಗಿಂತ ಮೊದಲು ಈ ಸುದಳ ಪ್ರಾಣ ಪಕ್ಷಿ ಹಾರಿ ಹೋಗಿ ನಿಮ್ಮ ತೊಡೆಯ ಮೇಲೆ ಬೀಳುವುದು. ಆ ರೀತಿ ಯಾವುದೇ ಕಾರಣಕ್ಕೆ ಆಗೋದಿಲ್ಲ ಎಂಬ ನಂಬಿಕೆ ನನಗಿದೆ.
ಸುಧಾ, ಯಾವ ಕೆಲಸಕ್ಕಾದರೂ ಮೊದಲು ಕೆಟ್ಟ ಯೋಚನೆ ಮಾಡಿ ಆಮೇಲೆ ಗಟ್ಟಿಯಾಗಿ ನಿಲ್ಲಬೇಕಂತೆ. ಅದಕ್ಕೆ ಈ ಥರ ಕೇಳಿದೆ. ಯಾಕೆಂದ್ರೆ ನಾನು ನೋಡಿದರೆ ಬಡವ, ನಿಮ್ಮ ತಂದೆ ನೋಡಿದರೆ ಶ್ರೀಮಂತ. ಈಗೇನಾದರೂ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಆದರೆ ನಿಮ್ಮ ತಂದೆಯವರ ಒಂದು ಆಸ್ತಿ ಹಂಚು ನಾನಲ್ಲ. ಅದಕ್ಕೇನಾದರೂ ಒಪ್ಪಲಾರೆ ಎಂದು ನನ್ನ ಕಲ್ಪನೆ ಅಷ್ಟೇ. ಇದಕ್ಕಿಂತ ಪೂರ್ವದಲ್ಲಿ ನಿನಗೊಂದು ಕಿವಿ ಮಾತಿರಲಿ ಅಂತ.
ಅಂತ ವಿಷಯ ಯಾವುದು ಅಂತ ಕೇಳ್ಬೋದಾ?
ಹೇಳುವುದು ತಡವಿಲ್ಲ ಸುಧಾ, ಆದರೆ ನಾ ಹೇಳುವ ವಿಷಯದಿಂದ ನಿನ್ನ ಮನಸ್ಸೆಂಬ ಸಾಗರದಲ್ಲಿ ತೆರೆಗಳು ಒಂದಕ್ಕೊಂದು ಅಲ್ಲೋಲ ಕಲ್ಲೋಲ ಎಬ್ಬಿಸ್ಬೋದು ಅಂತ ಒಂದು ಗಮನಾರ್ಹ ವಿಷಯ ಇದು.
ನೋಡಿ, ಅದೇನೇ ವಿಚಾರವಿರಲಿ, ಅದೆಷ್ಟೇ ಕಷ್ಟದ ಸಂಬಂಧವಿರಲಿ, ಅದೇನಂತ ನನ್ನ ಹತ್ರ ನೇರವಾಗಿ ಹೇಳಿ.
ಹೇಳುವುದು ತಡವಿಲ್ಲ ಸುಧಾ, ಆದರೆ ಇದರಲ್ಲಿ ನನ್ನದೊಂದು ಕಂಡೀಷನ್ ಇದೆ.
ನೋಡಿ, ನಿಮ್ಮ ಕಂಡೀಷನ್ ತಕರಾರು ಏನಿದ್ದರೂ ಕೂಡ ಅದನ್ನು ನಾನು ಖಂಡಿತವಾಗಿ ಒಪ್ಕೊಳ್ತೀನಿ. ಅದೇನಂತ ಹೇಳಿ.
ಹಾಗಾದರೆ ಪ್ರಾಮಿಸ್? ನೋಡು ಸುಧಾ, ಪ್ರಾಮಿಸ್ ಮಾಡಿರ್ವೆ, ನಾನೇ ಪ್ರಾಮಿಸ್ ಮಾಡಿರ್ವೆ. ಯಾಕೆಂದ್ರೆ ನಮ್ಮಿಬ್ಬರ ವೃತ್ತಿ ಒಂದೇ ಅಲ್ವೇ?
ನೋಡಿ, ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ವೃತ್ತಿಯನ್ನ ನೀವು ಅವ್ರ ಹತ್ರ ಹೇಳಬಾರ್ದು ಅಂತ ಹೇಳಿದ್ರಿ, ಅದಕ್ಕೋಸ್ಕರ ನಾನು ಕೂಡ ಹೇಳಿಲ್ಲ.
ನೀನು ಪೊಲೀಸ್ ಆಫೀಸರ್ ಆಗಿರೋ ವಿಷಯವನ್ನು ನಿಮ್ಮ ತಂದೆಯವರಿಗೆ ಹೇಳಿಲ್ವಾ?
ಇಲ್ಲ, ನೀವು ಈ ವಿಚಾರವನ್ನ ಅವರ ಮುಂದೆ ಹೇಳ್ಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಕೂಡ ಹೇಳಿಲ್ಲ. ನೋಡಿ, ಪ್ರೀತಿ ಎಂಬ ಈ ಬಳ್ಳಿಗೆ ನೀರನ್ನ ಹಾಕ್ತೀನಿ ಹೊರತು ವಿಷವನ್ನಲ್ಲ ಸಂಪತ್.
ನೋಡು ಸುಧಾ, ಒಂದು ವಿಷಯ, ಹಡೆದ ತಂದೆ ತಾಯಿಯನ್ನು ನಂಬಿಲ್ಲವಂತೆ ಈ ಕೆಲಸ. ಅದಕ್ಕೆ ಈ ಥರ ಕೇಳಿದೆ. ಯಾಕೆಂದ್ರೆ ನಮ್ಮಿಬ್ಬರ ವೃತ್ತಿ ಒಂದೇ ಅಲ್ವಾ, ಅದಕ್ಕೆ.
ನೋಡಿ, ನಿಮ್ಮ ಮಾತು ಅದ್ಯಾವುದೇ ಇದ್ರೂ ಕೂಡ ಖಂಡಿತವಾಗಿ ನಾನು ನಡ್ಸ್ಕೊಡ್ತೀನಿ. ಅದೇನಂತ ಹೇಳಿ ಸಂಪತ್.
ಅದೇ ಸುಧಾ, ನಿಮ್ಮ ತಂದೆ ಮತ್ತು ರವಿವರ್ಮ ಸೇರಿಕೊಂಡು ಈ ಹಳ್ಳಿಯನ್ನು ನಾಶ ಮಾಡುತ್ತಿದ್ದಾರೆ. ಇದನ್ನು ತಡೆಯಬೇಕಾದರೆ ನೀ ಈ ಕೆಲಸವನ್ನು ಮಾಡಲೇಬೇಕು. ಆ ರವಿವರ್ಮನನ್ನು ಮೋಹಿಸಿಕೊಂಡು ನಿನ್ನ ಬಲೆಯಲ್ಲಿ ಕೆಡವಿಕೊಳ್ಳಲೇಬೇಕು. ನಂತರ ಅವರಿಬ್ಬರನ್ನು ಈ ಹಳ್ಳಿಯಿಂದ ಹೊರಗಟ್ಟಿ ನಾವು ಇಬ್ಬರು ಉನ್ನತ ಪೊಲೀಸ್ ಅಧಿಕಾರಿಗಳಾಗಿ ಈ ಹಳ್ಳಿ ಜನರ ಪ್ರೀತಿಗೆ ಪಾತ್ರರಾಗಿ ಬದುಕಬೇಕೆನ್ಬುದೇ ನನ್ನ ಆಸೆ.
ಸರಿ ಸಂಪತ್, ಈ ನಿಮ್ಮ ಕಂಡೀಷನ್ನಿಗೆ ನನ್ನ ಒಪ್ಪಿಗೆ ಖಂಡಿತವಾಗಿ ಇದೆ.
ಹಾ, ಇದೇನು ಕಣ್ಣಲ್ಲಿ ನೀರು?
ಅದು ಹಾಗೇನಿಲ್ಲ, ಇದು ಆನಂದ ಬಾಷ್ಪ. ನೋಡಿ, ನಾನು ಎಂಥ ಉತ್ತಮವಾದ ಕೆಲಸಕ್ಕೆ ಸೇರಿದೆನಲ್ಲ ಅಂತ ನನಗೆ ಸಂತೋಷವಾಗ್ತಾ ಇದೆ. ಆದರೂ ಕೂಡ ಜನ್ಮ ಕೊಟ್ಟ ತಂದೆಯನ್ನ ನನ್ನ ಕೈಯಾರೆ ನಾನು ಕಳೆದುಕೊಳ್ಬೇಕಲ್ಲ ಅಂತ ಭಯ, ಚಿಂತೆ ಅನ್ನಿಸ್ತಾ ಇದೆ ಅಷ್ಟೇ.
ಸುಧಾ, ನಿಮ್ಮ ತಂದೆ ಸ್ಥಾನವನ್ನು ಕಳೆದುಕೊಳ್ಳಬೇಡ ಅಂತ ಹೇಳ್ತಾ ಇಲ್ಲ, ಅವರಲ್ಲಿರುವ ಹೊಲಸುಗುಳವನ್ನ ಕಿತ್ತುಗೋಣ ಅಂದೆ ಅಷ್ಟೇ.
ಆದರೂ ಕೂಡ ಜನ್ಮ ಕೊಟ್ಟ ತಂದೆಯನ್ನ ಕಳೆದುಕೊಳ್ಳಲು ಯಾರಿಗೆ ಮನಸ್ಸು ಬರುತ್ತೆ ಹೇಳಿ ಸಂಪತ್?
ಸರಿ, ನಿಮ್ಮ ತಂದೆ ಸ್ಥಾನವನ್ನು ಬಿಡುವೆಂದಿಲ್ಲ ಸುಧಾ, ಅವರಲ್ಲಿರುವ ಹೊಲಸುಗಳನ್ನು ಕಿತ್ತೊಗೆಯೋಣ ಎಂದೆ ಅಷ್ಟೇ.
ಸರಿ, ನಿಮ್ಮ ಇಷ್ಟದ ಹಾಗೆ ಆಗಲಿ.
ಸರಿ, ಹಾಗಾದರೆ ಇದೇ ಸಂತೋಷದಲ್ಲಿ ಒಂದು.
ಸರಿ.
ನಿನ್ನಂತ ಶ್ರೀಮತಿ ಜೊತೆ ಇರುವಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಜೊತೆ ಇರುವಾಗ, ನಿನ್ನಂತ ಗುಣವತಿ ನೀನಿರುವಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ ಲಾ ಲಾ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಯು ಹೂವಿನ ಹಾಸಿಗೆ.
ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಜೊತೆ ಇರುವಾಗ, ನಿನ್ನಂತ ಗುಣವತಿ ಕೈ ಹಿಡಿಯುವಾಗ ದಿನವೂ ಆನಂದವೇ. ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಲಲ. ಆಸೆಗಳೆಲ್ಲ ಹೊಸಮಯವಾಗಿ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯು. ನಿನ್ನಂತ ಗುಣವತಿ ಜೊತೆ ಇರುವಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿಯುವಾಗ ದಿನವೂ ಆನಂದವೇ. ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ.